ನೆಕ್ಸ್ಟ್ ಏನಾದ್ರು ಈ ತರ ವಿಷಯಕ್ಕೆ ಬಂದಿದ್ದಾಗ್ಲಿ ಇಲ್ಲ ಕಾಣಿಸ್ಕೊಂಡಿದ್ದಾಗ್ಲಿ ಮಾಡಿದ್ರೆ ಕೊಲೆ ಮಾಡ್ತೀವಿ ಅದು ಇದು ಅಂತೆಲ್ಲ ಬಂದಿತ್ತು. ನಾನಿಂತ ಬೆದರಿಕೆಗೆಲ್ಲ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಬಟ್ ಆದ್ರೆ ನನಗ್ ಮಾಡಿಲ್ಲ, ಅಕ್ಷಿತಿಗ್ ಮಾಡಿದ್ದಾರೆ. ಮಾಡ್ಬಿಟ್ಟು ಮಕ್ಕಳ ಹೆಸರು ಹೇಳಿದ್ದಾರೆ, ಆಮೇಲೆ ಅಕ್ಷಿತನ ಹೆಸರು ಹೇಳಿದ್ದಾರೆ. ಇದೆಲ್ಲ ತುಂಬಾ ಕೆಟ್ಟದು. ತುಂಬಾ ಕೆಟ್ಟದು. ಯಾಕಂದ್ರೆ ನಾವು ಏನು ಅನ್ಯಾಯ ಪರ ಏನ್ ನಾವು ನಿಂತಿರ್ಲಿಲ್ಲ. ನಾವು ಕೇಳಿದೇನು, ಸೌಜನ್ಯ ಅನ್ನೋ ಹೆಣ್ಮಗಳು ರೇಪ್ ಆಗಿದೆ, ಅವಳಿಗೆ ನ್ಯಾಯ ದೊರಸ್ಕೊಡಿ. ಇನ್ನ ಬೇರೆ ನಾವೇನು ಯಾವ ಜಾತಿ ಬಗ್ಗೆ ಮಾತಾಡಿಲ್ಲ, ಧರ್ಮದ ಬಗ್ಗೆ ಮಾತಾಡಿಲ್ಲ, ಇಲ್ಲ ಜಾಗದ ಬಗ್ಗೆ ಮಾತಾಡಿಲ್ಲ, ಜನರ ಬಗ್ಗೆ ಮಾತಾಡಿಲ್ಲ, ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ನಾವ್ ಏನೂ ಮಾತಾಡಿಲ್ಲ. ನಾನು ಮಾತಾಡಿದ್ ನನ್ನ point was very clear, right? ಅದಕ್ಕೆ ಇವರು ಕತ್ತರಿಸ್ತೀನಿ, ಕೊಲೆ ಮಾಡ್ತೀನಿ ಅಂದ್ರೆ, ಇವಾಗ ಸರ್ ನೋಡಿ, ಏನೋ ಒಂದು ಚಿಕ್ಕ ಪುಟ್ಟ ಜನಕ್ಕೆ ನಾನು ಪರಿಚಿತ ಇದ್ದೀನಿ, ನನ್ನ ಜನ ಗುರ್ತಿಡಿತಾರೆ, ಹೌದು ಸರ್. ನನಗೆ ಈ ತರ ಮಾಡ್ತಾವ್ರೆ ಅಂದ್ರೆ ಇನ್ನು ಲೋಕಲ್ ನಾರ್ಮಲ್ ಪೀಪಲ್ಗೆ ಇನ್ನೆಷ್ಟು ರೋದನೆ ಕೊಡ್ಬೋದು ಇವರೆಲ್ಲ. ಹಾಡಾಗ್ಲೇ ನನ್ ಕಣ್ ಮುಂದೆನೆ ಎಲ್ಲ ನಡೆದಿದೆ ಅಲ್ಲಿ. ಹಂಗಿದ್ದಾಗ್ಲೇ ನನಗೆ ಫೋನ್ ಮಾಡಿ ಬೆದರಿಕೆ ಆಗ್ತಾವ್ರೆ ಅಂದಾಗ ಇದು ಕಟ್ ಡೌನ್ ಆಗ್ಬೇಕು.
ಈಗ ಏನಂತ
ಆಮೇಲೆ
ಏನಂತ ಕಂಪ್ಲೇಂಟ್ ಕೊಟ್ಟಿದ್ರೆ?
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಎಷ್ಟು ಜನರ ಮೇಲೆ?
ಎಷ್ಟು ಜನ?
ಅಲ್ಲ, ಅಲ್ಲಿ ಇದ್ದಿದ್ದು ಅದ್ ಯಾರು ಹಲ್ಲೆ ಮಾಡಿದ್ರು ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆಮೇಲೆ ಅದಾದ್ಮೇಲೆ ಇವರು ಯಾರು ಕಮೆಂಟ್ಸ್ ಏನ್ ಮಾಡಿದ್ರು, ಕೆಟ್ಟ ಕೆಟ್ಟದಾಗ ಏನೇನ್ ಕಮೆಂಟ್ ಮಾಡಿದ್ರು ಅದು ಸ್ಕ್ರೀನ್ ಶಾಟ್ಸ್ ಎಲ್ಲ ಇದೆ. ಅಲ್ಲಿ ಹಲವಾರು ಜನನ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆಮೇಲೆ ಒಂದು ಹೆಂಗಸು ಅಕ್ಷಿತನ್ಗೆ ಮೆಸೇಜ್ ಮಾಡಿ ಕೊಲೆ ಮಾಡ್ತೀನಿ ಅದೆಲ್ಲ ಬೆದರಿಕೆ ಹಾಕಿದ್ದು, ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ FIR ಆಗುತ್ತೆ ಇವಾಗ. ಆಗಿದ ತಕ್ಷಣ ಅದೇನು ಕ್ರಮ ತಗೊಬೇಕು ಅದು ತಗೊಂತಾ ಇದಾರೆ
ಎಷ್ಟು ಜನರ ಮೇಲೆ ಸರ್? ಎಷ್ಟು ಜನರು?
ಸರ್.
ಡಿಜಿ ಏನ್ ಹೇಳಿದ್ರು?
ಅದೇ ಇದಕ್ಕೆಲ್ಲ ಕಡಿವಾಣ ಹಾಕ್ಲೇಬೇಕು. 100% ನಿಮ್ ಕಡೆ ಏನಿದೆಯೋ ನ್ಯಾಯಪರ ನಾವು ಮಾತಾಡ್ತೀವಿ.
ಸೆನ್ ಪೊಲಿಟಿಷಿಯನ್
ಸೆನ್ ಪೊಲೀಸ್ ಸ್ಟೇಷನ್ ವೆಸ್ಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅದನ್ನ, ಅದು FIR ಆಗ್ತಾ ಇದೆ. ಸೊ ಈಗ ನಾವು ಹೋಗ್ಬಿಟ್ಟು ಅಲ್ಲಿ ಸೈನ್ ಹಾಕಿದ್ರೆ ಮುಂದಿನ ಕ್ರಮ ಅದನ್ನ ಫೇಸ್ ಮಾಡ್ಬೋದು. ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ, ಮಾತಾಡ್ತಾ ಮಾತಾಡ್ತಾ ಇದ್ ಹೆಂಗೆ ತಿರುವಕ್ಕೆ ಟ್ರೈ ಮಾಡ್ತಾ ಇದಾರೆ ಅಂದ್ರೆ, ನಾವು ಕಾರವಾರದವರು, ನೀವು ಬಂದು ಮಂಡ್ಯದವರು, ಇದೆಲ್ಲ ಮಂಡ್ಯಲ್ಲಿ ಇಟ್ಕೊಳ್ರಿ ಅದು ಇದು ಅಂತ. ದಯವಿಟ್ಟು ಬೇಡ.
ಕರಾವಳಿ.
ಮಂಡ್ಯ ಮತ್ತು ಕರಾವಳಿ.
ಕರಾವಳಿ, ಸಾರಿ, ಕರಾವಳಿ ಅಂತ ನಾವು ಇದು ನಾವೆಲ್ಲರೂ ಕನ್ನಡಿಗರೇ, ಎಲ್ಲ ಅಣ್ತಮ್ಮಂದ್ರಿದ್ದಂಗೆ ಇದ್ದೀವಿ. ಇದನ್ನ ನಿಮ್ಮ ಒಂದು ಪರ್ಸನಲ್ ವೆಂಜನ್ಸ್ಗೆ ದಯವಿಟ್ಟು ನಾವು ಕರಾವಳಿಯವರು, ನೀವು ಮಂಡ್ಯದವರೆಲ್ಲ ತರಬೇಡ್ರಿ. ಯಾಕಂದ್ರೆ ಅದು ಚೆನ್ನಾಗ್ ಕಾಣಿಸಲ್ಲ. ಇನ್ನ ನಮ್ ಜನ ಎದ್ದಿಲ್ಲ, ಎದ್ದೊಳೋದು ಬೇಡ. ಯಾಕಂದ್ರೆ ಇದು ತಪ್ಪಾಗುತ್ತೆ. ನಾವ್ ಯಾವತ್ತೂ ಬಂದ್ಬಿಟ್ಟು ನಾವು ಮಂಡ್ಯವ್ರನ್ನ ಕರ್ಕೊಂಡ್ ಬರ್ತೀವಿ, ಇಲ್ಲಿ ಕರ್ಕೊಂಡ್ ಬರ್ತೀವಿ, ನಾವ್ ಯಾವತ್ತೂ ಇನ್ವಾಲ್ವ್ ಮಾಡಿಲ್ಲ. ಮಾಡ್ತಾ ಇರೋದು ನೀವು. ಯಾಕಂದ್ರೆ ನಾನು ಕರಾವಳಿಗೆ ಬಂದಿದ್ದೀನಿ, ಆ ಜನರ ಪ್ರೀತಿ ನನಗೆ ಗೊತ್ತು, ಟ್ರೆಡಿಷನ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತು. ದಯವಿಟ್ಟು ಈ ತರ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ, ಒಂದು ಹೆಂಗ್ಸಾಗಿ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಆಮೇಲೆ ಈ ಬೆದರಿಕೆಗಳೆಲ್ಲ ನಾವ್ ಹೆದರಲ್ಲ. ಇದಕ್ಕೆ ನಿಮ್ಗೆ ಪಾಠ ಕಲಿಸ್ಬೇಕು ಅಂದ್ರೆ ನಾವು ಇದು ಕಂಪ್ಲೇಂಟ್ ಕೊಟ್ಟಿರೋದು. ಸೊ ಇದನ್ನ ಏನಿದೆ ಮುಂದೆ ನಾನು ತೋರಿಸ್ಕೊಡ್ತೀನಿ ಸರ್.
ಫೋನ್ ಕಾಲ್ ಅಲ್ಲ, ಬಟ್ ಮೆಸೇಜ್ ಮಾಡಿದ್ರು. ಅದಲ್ದಲ್ಲೇ ಒಂದು ಸ್ಟೇಟಸ್ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಅಂದ್ರೆ ಪಬ್ಲಿಕ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಸ್ಟೇಟಸ್ ಅಪ್ಡೇಟ್ ಮಾಡ್ಬೇಕಂದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಧೈರ್ಯನೇ ಬೇಕು. ಅದ್ ಹೆಂಗ್ ಅಷ್ಟು ಧೈರ್ಯದಲ್ಲಿ ಅವ್ರು ಆ ತರ ಒಂದು ಸ್ಟೇಟಸ್ ನ ಅಪ್ಡೇಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ರಜತ್ ಅವರ ಪತ್ನಿ ಅಕ್ಷಿತಾ ಹಾಗೂ ಅವ್ರಿಗಿಬ್ರು ಮಕ್ಳಿದ್ದಾರೆ. ಅವ್ರ ಇಡೀ ಬಯೋಗ್ರಫಿ ಎಲ್ಲ ಹಾಕಿ, ಆಮೇಲೆ ಇವ್ರು ಮಂಡ್ಯದವರು, ಅಮ್ಮ ಇದು ಮಂಡ್ಯ ಅಲ್ಲ, ದಯವಿಟ್ಟು ಅವಳನ್ನ ನಿಮ್ಮ ಗಂಡನ ವಾಪಸ್ ಕರ್ಸಿಸ್ಕೋ, ಇನ್ನ ಈ ಕರಾವಳಿಯವರು ಮಂಡ್ಯಗೆ ಸಮ ಅಲ್ಲ, ಕರಾವಳಿಯವರೇ ಬೇರೆ ತರ ಅನ್ನೋ ತರ ಏನೋ ಹೇಳಿದ್ದಾರೆ. ಇಲ್ಲಿ ಮಂಡ್ಯ, ಕರಾವಳಿ ಅಥವಾ ಬೇರೆ ಸ್ಟೇಟ್ಸ್ದು ನೇಮು ಬರೋ ಅವಶ್ಯಕತೆನೇ ಇಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಅವರು ಹೋಗಿದ್ದವರು ನಮ್ಮ ಮನೆಯವರು ರಜತ್. ಸೊ ನಾವ್ ಫ್ಯಾಮಿಲಿನ ಇನ್ವಾಲ್ವ್ ಮಾಡೋದು ಇನ್ನೊಂದು ಸೆಕೆಂಡ್ರಿ, ಅದೂ ಅವಶ್ಯಕತೆ ಇಲ್ಲ. ಸೊ ಬೆಳಿಗ್ಗೆಯಿಂದ ತುಂಬಾ ಫೋನ್ ಕಾಲ್ಸ್ ಬರ್ತಾ ಇದೆ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಇದ್ರಿಂದ ತುಂಬಾ ಜನ ಯಾಕೆ ಸುಮ್ಮನೆ ಇದ್ದೀರಾ, ನೀವು ಮಾತಾಡಿ ಮಾತಾಡಿ ಅಂತ ಹೇಳ್ತಾ ಇದಾರೆ. ಬಟ್ ನಾನು ಇದನ್ನ ಅಗ್ರೆಸಿವ್ ಆಗಿ ಲೀಡ್ ಮಾಡೋದಕ್ಕೆ ನನ್ಗೂ ಇಷ್ಟ ಇಲ್ಲ. ಅವ್ರು ಎಲ್ಲಾರು ನಾವು ಹೋಗ್ತೀವಿ, ನಾವು ಗಲಾಟೆ ಮಾಡ್ತೀವಿ, ಆ ತರ ಈ ತರ ಎಲ್ಲ ಮಾತಾಡ್ತಾ ಇದಾರೆ. ಬಟ್ ಯಾರೋ ಒಂದ್ ಹೆಂಗಸ್ ಮಾಡಿರೋದ್ರಿಂದ ನಾವು ಸ್ಟೇಟ್ಗೆ ಏನು ತಂದಿಕ್ಕಿ ತಮಾಷೆ ನೋಡುವಂತ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಇಲ್ಲಿ. ಸೊ ನಾವು ಇವಾಗ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದೀವಿ ಅವ್ರ ಮೇಲೆ. ಸೊ ಅವ್ರೇನ್ ಆಕ್ಷನ್ಸ್ ತಗೊಂತಾರೋ ಮುಂದಕ್ಕೆ ಅಂತ ನೋಡ್ಬೇಕು.